ನಾವು ಬುಕ್ ಮೇಲೆ ಬರ್ದಿರೋ ಅಕ್ಷರನ ನಮ್ಮ ಕಣ್ ಮುಂದೆನೆ ಇವರ ಕಲೆಯ ಕೈ ಚಳಕ ಬಳಸಿ ಈ ತರ ಅದ್ಭುತ ಸೃಷ್ಟಿ ಮಾಡ್ತಾರೆ. ಮರದ ಮೇಲೆ ಈ ಅಣ್ಣ ಬರ್ದಿರೋ ಫಾಂಟ್ ನೋಡಿ ಎಷ್ಟು ಚೆನ್ನಾಗಿದೆ. ನನ್ನ ಹ್ಯಾಂಡ್ ರೈಟಿಂಗ್ ನೋಡಿ, ಡಾಕ್ಟರ್ಗೂ ಅರ್ಥ ಆಗಲ್ಲ ಅಲ್ವಾ ಇದು? ಎಲ್ರಿಗೂ ನಮಸ್ಕಾರ. ಸಹಾರಾ ಕಲೆ ಮತ್ತು ಕರಕುಶಲ ಶಾಪಿಂಗ್ ಹಬ್ಬಕ್ಕೆ ಹೋಗಿದ್ದೆ ಇತ್ತೀಚೆಗೆ. ಮೈಸೂರಿನಲ್ಲಿ ನಡೀತಾ ಇದೆ, DC office back side. ಈ ಜಾಗದಲ್ಲಿ ಈ ಅಣ್ಣನ ಮೀಟ್ ಮಾಡಿದೆ. ಸೊ ಇವರಲ್ಲಿ ಏನ್ ಕಲೆ ಇದೆ, ಏನ ಕರಕುಶಲ ವಸ್ತು ಮಾಡ್ತಾರೆ ಅಂತ ನಿಮ್ಗೆ ತೋರಿಸ್ತೀನಿ. ಖಂಡಿತ ಇವರು ಕಣ್ ಮುಂದೆನೆ ಮಾಡ್ಕೊಡುವ ವುಡನ್ ಕ್ರಾಫ್ಟ್ ಗೆ ನೀವು ಫಿದಾ ಆಗದಂತೂ ಗ್ಯಾರಂಟಿ. ಕೆಲಸ ಎಲ್ಲ ಆದ್ಮೇಲೆ ಲಾಸ್ಟ್ ಅಲ್ಲಿ ಇವ್ರೊಂದು ದುಡ್ಡು ಕೇಳ್ತಾರೆ. ಅದನ್ನ ಕೇಳಿದ್ಮೇಲೆ ನಿಮ್ ಮನ್ಸಲ್ಲಿ ಬಂದ್ಬಿಡುತ್ತೆ, ಕಲೆಗೆ ಬೆಲೆ ಎಲ್ಲ ಐತೆ ಗುರು ಅಂತ. ಈಗಿನ ಸಂದರ್ಭದಲ್ಲಿ ಕೈ ಕೆಲಸಕ್ಕೆ ತುಂಬಾ ಬೆಲೆ ಇದೆ ಅನ್ನೋದು ಮಾತಿದೆ. ಆದ್ರೆ ಇವ್ರು ಮಾಡ್ತಿರೋ ವುಡನ್ ಕ್ರಾಫ್ಟ್ ಗೆ ನಿಜವಾಗ್ಲೂ ಸರಿಯಾದ ಬೆಲೆ ಕಟ್ಟಿಲ್ಲ ಇವರು. ಈ ಅಣ್ಣ ಕೊಡ್ತಿರೋ ಬುಕ್ ಮೇಲೆ ನಮ್ಗೇನಾರ ಬೇಕಾಗಿರೋ ಡಿಸೈನ್, ಅಕ್ಷರ, ಪದಗಳನ್ನ ಬರ್ಕೊಟ್ರೆ ಅವರು ಈ ಮರದಲ್ಲಿ ನೀಟಾಗಿ ಅದೇ ರೀತಿನೇ ಕಟ್ ಮಾಡಿ ಕೊಟ್ಬಿಡ್ತಾರೆ. ನಾನು ನೀವು ಪ್ರೀತಿಯಿಂದ ಸಪೋರ್ಟ್ ಮಾಡ್ತಾ ಇರುವ ನಮ್ಮ ಚಾನಲ್ ನೇಮ್ ನ ಹುಡ್ಡಲ್ಲಿ ಕಟ್ ಮಾಡ್ಸೋಣ ಅಂತ ಬರಿತಾ ಇದೀನಿ. ನನ್ನ ಹ್ಯಾಂಡ್ ರೈಟಿಂಗ್ ಗಿಂತ ಒಂದನೇ ಕ್ಲಾಸ್ ಮಗನೇ ತುಂಬಾ ಚೆನ್ನಾಗಿ ಬರೆಯುತ್ತೆ. ಸೊ ಅಡ್ಜಸ್ಟ್ ಮಾಡ್ಕೊಂಬಿಡಿ. ಈ ಬರೆಯುವಾಗ ಒಂದ್ ತಪ್ಪು ಮಾಡಿದೆ, ಅದೇನ್ ಇರ್ಬೋದು ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ. ನಾನು ಲಾಸ್ಟ್ ಅಲ್ಲಿ ಹೇಳ್ತೀನಿ ನಿಮ್ಗೆ. ಅಣ್ಣ ನಾನು ನೋಡಿದ ತಕ್ಷಣ ಸ್ವಲ್ಪ ಕನ್ಫ್ಯೂಸ್ ಆಗ್ಬಿಟ್ಟು ತಲೆ ಕೆರ್ಕೊಳಕ್ ಶುರು ಮಾಡಿದ್ರು. ಏನು ಅಂತ ನೋಡಿದ್ರೆ ಈ ಅಣ್ಣನು ನಮ್ಮ travel Food in kannada ಕುಟುಂಬದ ಸದಸ್ಯರು ಅಂತ. ಆರ್ವಿಗೆ ಇದಕ್ಕಿಂತ ಇನ್ನೇನ್ ಬೇಕು ಹೇಳಿ. ಸೊ ಹಾಲ್ ಕುಡ್ದಷ್ಟು ಖುಷಿ ಆಯ್ತು. ಅಣ್ಣ ತಮ್ಮ ಕೆಲಸನ ಶುರು ಹಚ್ಕೊಂಡ್ರು. ಫಾಂಟ್ ನಮ್ಮ ಹತ್ರ ತುಂಬಾ ಸಕ್ಕದಾಗಿ ಬರ್ದವ್ರೆ. ಸೊ ಫಿನಿಶಿಂಗ್ ಹೆಂಗ್ ಬರುತ್ತೆ ಅಂತ ನೋಡೋರಂತೆ.
ಸೊ ನನ್ನ ಚಾನಲ್ ನೇಮ್ನ ಕೊಯ್ಸ್ತಾ ಇದೀನಿ. ನೋಡವ ಎಷ್ಟು ಚೆನ್ನಾಗಿ ಮಾಡ್ಕೊಡ್ತಾರೆ ಅಣ್ಣ ಅಂತ. ಫಾಂಟ್ ಚೆನ್ನಾಗಿ ಬರೀತಾರ ಅಣ್ಣ. ಕಲೆಗೆ ಬೆಲೆ.
ಅಣ್ಣ ಕಟ್ ಮಾಡ್ತಾ ಇರ್ಲಿ, ಪಕ್ಕದಲ್ಲೇನೆ ಒಂದು ರಾಗಿಲಿ ಬೋಟಿ ಮಾಡಿ ಮಾರ್ತವ್ರೆ. ಸೊ ಇದ್ರ ಬಗ್ಗೆ ಒಂಚೂರು ತಿಳ್ಕೊಳವ ಏನು ಅಂತ.
ತಗೋಬೋದಾ, ಮುಟ್ಬೋದಾ?
ತಗೊಳ್ಳಿ ತಗೊಳ್ಳಿ.
ಸೊ ರಾಗಿ ಬೋಟಿ ಅಂತ ಟ್ರೈ ಮಾಡವ.
ತುಂಬಾ ಫ್ರೆಶ್ ಆಗಿ ಚೆನ್ನಾಗಿದೆ. ನೀವೇನಾದ್ರು ಸಹಾರಾ ಆರ್ಟ್ ಅಂಡ್ ಕ್ರಾಫ್ಟ್ ಬಂದಾಗ ಮಿಸ್ ಮಾಡದೆ ತಗೊಂಡೋಗಿ.
ಎಷ್ಟಿದು?
ಒಂದಾದ್ರೆ 50 ರೂಪಾಯಿ, 100 ರೂಪಾಯಿ ಮೂರು, 300 ಗ್ರಾಮ್ಸ್ ಬರುತ್ತೆ. ನೀವು ಎಣ್ಣೆಲೂ ಮಾಡ್ಬೋದು, ಎಣ್ಣೆ ಬೇಡ ಅಂದ್ರೆ ಓವನಲ್ಲಿ ಮಾಡ್ಕೋಬಹುದು, ಏರ್ ಫ್ರೈ ಮಾಡ್ಬೋದು.
ಓವನಲ್ಲಿ ಬೇಕಾದ್ರೆ ಮಾಡ್ಬೋದು. ಓಕೆ,
ಬೇರೆ ಏನಿಲ್ಲ ಇದಕ್ಕೆ. ರಾಗಿ, ಸಬ್ಬಕ್ಕಿ ಮತ್ತೆ ಬ್ಲಾಕ್ ಸಾಲ್ಟ್ ಮತ್ತೆ ಚಿಲ್ಲಿ ಪೌಡರ್ ಅಷ್ಟೇ, ಬೇರೆ ಏನು.
ಸುಮಾರು ಒಂದು 15 ನಿಮಿಷದಲ್ಲಿ ನೋಡಿ ನಮ್ಮ ಚಾನಲ್ ನೇಮ್ನ ಎಷ್ಟು ಅದ್ಭುತವಾಗಿ ರೆಡಿ ಮಾಡಿಬಿಟ್ರು ಅಣ್ಣ ಅಂತ. Travel Food in kannada ತುಂಬ ಚೆನ್ನಾಗಿ ಬಂತಲ್ವಾ? ಅಲ್ಲೊಂದು ತಪ್ಪು ಮಾಡಿದೀನಿ, ನಾ ಆಮೇಲೆ ಹೇಳ್ತೀನಿ ಅದನ್ನು. ಸೊ ಇನ್ನೂ ಫಿನಿಶಿಂಗ್ ಕೊಡ್ಬೇಕಂತೆ ಹಾಕೊಂಡು ಅದನ್ನು ಫಿನಿಶಿಂಗ್ ಕೊಡ್ತಾರೆ ನೋಡಿ. ಒಂದು ಸ್ವಲ್ಪ ರಬ್ ಮಾಡಿದ ತಕ್ಷಣ ನೈಸ್ ಆಗೋಯ್ತು ಎಮ್ರಿ ಪೇಪರಲ್ಲಿ. ಇಷ್ಟಕ್ಕೆ ಇನ್ನೂ ಕೆಲಸ ಮುಗ್ದಿಲ್ಲ. ಸೊ ಅದನ್ನ ಕೀ ಚೈನ್ ರೀತಿ ಮಾಡ್ಕೊಡ್ತಾರೆ.
ಅಂತ ಯಾವ ಊರು? ಮೈಸೂರವರೇನಾ? Okay okay. ನೋಡಿ ಎಷ್ಟು ಚೆನ್ನಾಗಿ ಮಾಡ್ಕೊಟ್ಟವ್ರೆ ಕಿರಣ್ ಅಣ್ಣ, ಸಕ್ಕದಾಗೈತೆ. ಸೊ ಕೀ ಬಂಚ್ ಹಾಕ್ಬೇಕಣ್ಣ ಅದಕ್ಕೆ ಇವಾಗ.
ಹಾಂ, ಪಾಲಿಶ್ ಆಗ್ತಾ ಇದ್ದೀರಾ?
ಅದ್ಭುತವಾಗಿ ನನ್ನ ಚಾನಲ್ ನೇಮನ್ನು ವುಡನಲ್ಲಿ ಕಟ್ ಮಾಡಿಕೊಟ್ರು. ಇದೆಲ್ಲ ಆದ್ಮೇಲೆ ಅವರು ಒಂದು ಅಮೌಂಟ್ ಕೇಳಿದ್ರು, ಇದಕ್ಕೆ ಎಷ್ಟು ಪ್ರೈಸು ಅಂತ. ಸೊ ಕೇಳ್ಬಿಟ್ಟು ಶಾಕ್ ಆಗ್ಬಿಟ್ಟೆ ನಾನು ನಿಜವಾಗ್ಲು. ಸುಮಾರು ನನ್ನ ಚಾನಲ್ ನೇಮಲ್ಲಿ 19 ಲೆಟರ್ ಇದೆ. 19 ಲೆಟರ್ನ ಕಟ್ ಮಾಡೋಕ್ಕೆ ಒಂದ್ 200 ರೂಪಾಯಿ ಕೇಳ್ಬೋದು ಈ ವುಡನ್ ಕ್ರಾಫ್ಟ್ಗೆ ಅಂತ ಅನ್ಕೊಂಡೆ ಗುರು. ಇವ್ರು ಕೇಳಿದ ಎಷ್ಟು ಅಮೌಂಟ್ ಗೊತ್ತಾ? ಬರೀ 70 ರೂಪಾಯಿ. ಅದಕ್ಕೆ ನಾನು ಸ್ಟಾರ್ಟಿಂಗ್ ಅಲ್ಲಿ ಹೇಳಿದ್ದು ಇವ್ರ ಕಲೆಗೆ ಸರಿಯಾಗಿ ಬೆಲೆ ಕಟ್ಟಿಲ್ಲ ಇವರು ಅಂತ. ಈ ಕಿರಣ್ ಅಣ್ಣ ಬರೀ ನೇಮ್ ಕಟಿಂಗ್ ಮಾತ್ರ ಮಾಡಲ್ಲ, ನೀವೇನಾದ್ರು ಲೋಗೋ ಕೊಟ್ರೆ ಆ ಲೋಗೋ ಕಟಿಂಗ್ ಮಾಡ್ಕೊಡ್ತಾರೆ. ಜೊತೆಗೆ ಮನೆಗೆ ಮನೆ ನಂಬರ್ಗಳು ಮತ್ತೆ ಮನೆಗೆ ವುಡನಲ್ಲಿ ಹೆಸರುಗಳು ಮಾಡ್ಕೊಡ್ಬೇಕು ಅಂತಂದ್ರೆ ಸೊ ಅದನ್ನು ಸೂಪರ್ ಆಗಿ ಕಟಿಂಗ್ ಮಾಡ್ಕೊಡ್ತಾರೆ. ಅವರ ಕಲೆ ಟ್ಯಾಲೆಂಟ್ ನ ನೀವೇ ನೋಡಿದ್ರಿ ಇವಾಗ.
ಲೋಗೋ ಕೊಟ್ಟರು ಮಾಡ್ಕೊಡ್ತೀರಾ? ಓಕೆ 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 ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಇದನ್ನ? 10 ಇಯರ್ಸಿಂದ ಮಾಡ್ತಾ ಇದ್ದೀರಾ? ಓಕೆ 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 ಎಷ್ಟು ಇದಕ್ಕೆ? 70 ರೂಪಾಯಿನಾ?
ಮೈಸೂರಿನ ವಾಸಿಗಳು ಸಾರಾ ಆರ್ಟ್ ಅಂಡ್ ಕ್ರಾಫ್ಟ್ಗಂತೂ ಒಂದ್ಸಲ ವಿಸಿಟ್ ಮಾಡ್ತೀರಾ. ವಿಸಿಟ್ ಮಾಡಿದಾಗ ಈ ಕಿರಣ್ ಅಣ್ಣನ ಹತ್ರನೂ ವಿಸಿಟ್ ಮಾಡಿ. ಸೊ ನಿಮಗೂ ಏನಾರು ಈ ಥರ ಕಟಿಂಗ್ ಎಲ್ಲ ವುಡ್ದೆಲ್ಲ ಬೇಕು ಅಂದರೆ ಮಾಡಿಸ್ಕೊಳ್ಳಿ, ತುಂಬ ನೀಟಾಗಿ ಮಾಡ್ಕೊಡ್ತಾರೆ.
ಮಗು ಅಂತ ಮನ್ಸು, ಮಗು ಅಂತ ಮನ್ಸು, ಛೆ ಪಾಪ ಅಂತಿಂತ ಮನ್ಸು ಅಲ್ಲ ಮಗು, ಪುಷ್ಪರಾಜ್ದು.
ಏ ಸುಮ್ಮನೆ ಇರೋ.
ಸೊ ನನ್ನ ಚಾನಲ್ ಲೋಗೋಗೆ ಪುಷ್ಪರಾಜ್ ಕೊಡ್ತಾರ.
ಯಾಕೆ ಈ ಯಾಕೆ ಪಿಕ್ಕಿ ಶೋಕಿ ತೋರಿಸ್ತಾ ಇದ್ದೀನಿ? ನಮ್ಗೇನ್ ಪೆಟ್ಟಿ ಪ್ರಚಾರ ಮಾಡಕನಪ್ಪ.
ಛೆ ಪಾಪ, ಅಯ್ಯೋ ಅಂತಿಂತ ಮಗು ಅಲ್ಲ ಇದು. ಬಾ, ಚುರ್ಮುರಿ ತೋರ್ಸ್ಕೊಂಡಾಯ್ತು ಕೈ.
ನೋಡಿ ಜನ ಹೆಂಗಿರ್ತಾರೆ.
ಮತ್ತೆ ಇನ್ನೇನ್ ಮುದ್ದ ಮಾಡ್ತಿದ್ರು.
ಸ್ಟಾರ್ಟಿಂಗಲ್ಲಿ ಹೇಳ್ದೆ ಅಲ್ವಾ ಒಂದು ತಪ್ಪು ಮಾಡಿದೆ ಅಂತ. ಅದೇನು ಅಂತಂದರೆ ಇದನ್ನು ಕನ್ನಡದಲ್ಲಿ ಬೇಕಾದ್ರೂ ಕಟಿಂಗ್ ಮಾಡ್ಕೊಡ್ತಿದ್ರಂತೆ. ನಾನು ಅವ್ರನ್ನ ಮೊದಲೇ ಕೇಳೋದು ಮರ್ತ್ಬಿಟ್ಟೆ. ಸೊ ಆಮೇಲೆ ಏನು ಮಾಡೋಕ್ಕಾಗಲಿಲ್ಲ. ಸೊ ಇನ್ನೊಂದ್ಸಲಿ ಮಾಡಿಸಿದ್ರಾಯ್ತು. ಸದ್ಯಕ್ಕೆ ಇವಾಗ ಈ ರೀತಿ ಬಂದಿದೆ. ಸೊ ಹೆಂಗಿತ್ತು ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ಕಿರಣಣ್ಣನ ಕಲೆ, ಇದರಲ್ಲಿ ನಮ್ಮದು ಏನೂ ಇಲ್ಲ. ಸೊ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ನಮ್ಮ ಚಾನಲ್ ನಿಮ್ಗೆ ಕಾಣಿಸ್ತಾ ಇದೆ ಅಲ್ವಾ, ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ, ಲೈಕ್ ಮಾಡ್ಕೊಬಿಡಿ, ಫಾಲೋ ಮಾಡ್ಕೊಬಿಡಿ. ನಮಸ್ಕಾರಗಳು.